ರೈತರೇ, ವಿಂಡ್ ಫ್ಯಾನ್ಗೆ ಜಮೀನು ಕೊಡುವ ಮುನ್ನ ಈ ದೃಶ್ಯವನ್ನ ಒಮ್ಮೆ ನೋಡಿ. ಮುಂದಿನ ದಿನ ತಪ್ಪಿದ್ದಲ್ಲ ಈ ಆತಂಕ. ಮಳೆ ಗಾಳಿಗೆ ಮುರಿದು ಬಿದ್ದ ವಿಂಡ್ ಫ್ಯಾನ್ ರೆಕ್ಕೆ, ಸ್ಥಳೀಯರಲ್ಲಿ ಆತಂಕ. ಗದಗ ಜಿಲ್ಲೆ ಗಜೇಂದ್ರಗಡ ಸಮೀಪದ ಗುಡ್ಡದಲ್ಲಿ ಕಾಲಕಾಲೇಶ್ವರ ಅಳವಡಿಸಲಾದ ವಿಂಡ್ ಫ್ಯಾನ್ ರೆಕ್ಕೆಯು ನೋಡ್ ನೋಡುತ್ತಲೇ ಮುರಿದು ಬಿದ್ದು ಆತಂಕಕಾರಿ ಘಟನೆಯೊಂದು ನಡೆದಿದೆ. ಇದು ಸ್ಥಳೀಯರ ಸುತ್ತಮುತ್ತಲಿನ ಜನತೆಗೆ ಚಿಂತೆಯನ್ನು ತಂದೊಡ್ಡಿದೆ. ವಿದ್ಯುತ್ ಯಂತ್ರದ ರೆಕ್ಕೆಗಳು ಗಾಳಿಗೆ ಪೀಸ್ ಪೀಸ್ ಆಗಿ ನೆಲಕ್ಕೆ ಉರುಳಿದ ಘಟನೆ ಒಂದು ನಡೆದಿದೆ ವೀಕ್ಷಕರೇ. 2007ರಲ್ಲಿ ಅಳವಡಿಸಿದ್ದ ವಿಂಡ್ ಫ್ಯಾನ್ ವೆಸ್ಟಾರ್ಸ್ RRB energy limited ಕಂಪನಿಯವರಿಗೆ ಸಂಬಂಧಿಸಿದ ವಿಂಡ್ ಫ್ಯಾನ್ ತಾಂತ್ರಿಕ ದೋಷನೋ ಏನು ಗೊತ್ತಿಲ್ಲ, ವಿರುದ್ಧ ದಿಕ್ಕಿನತ್ತ ತಿರುಗುತ್ತಾ ಇರುವ ಫ್ಯಾನ್ಗಳು ವೇಗವಾಗಿ ತಿರುಗಲು ಅಬ್ಬರಿಸುತ್ತಾ ತಿರುಗುತ್ತವೆ ವೀಕ್ಷಕರೇ. ಗಾಳಿ ಇರೋದ್ರಿಂದ ನಿಲ್ಲಿಸಲು ಸಾಧ್ಯವಾಗಿಲ್ಲ. ಅಲ್ಲಿಯೇ ಇದ್ದ ಟೆಕ್ನಿಷಿಯನ್ಗಳು ರಭಸದಿಂದ ತಿರುಗುತ್ತಾ ಇದ್ದ ಫ್ಯಾನ್ ಅನ್ನ ನಿಲ್ಲಿಸಲು ಸಾಕಷ್ಟು ಹರಸಾಹಸ ಪಟ್ಟರು ನಿಲ್ಲಿಸೋದಕ್ಕೆ ಆಗಲಿಲ್ಲ. ವೇಗವಾಗಿ ತಿರುಗ್ತಾ ಇದ್ದ ಫ್ಯಾನ್ ಗಡಬಡ ಶಬ್ದ ಮಾಡುತ್ತಾ ನೆಲಕ್ಕೆ ಉರುಳಿದೆ. ಆ ಫ್ಯಾನ್ ಸೌಂಡಿನಿಂದ ಮಷಿನ್ ಬ್ಯಾಲೆನ್ಸ್ ತಪ್ಪಿದೆ ಅಂತ ಗೊತ್ತಾಗಿದ್ರಿಂದ ಕಾರ್ಮಿಕರು ದೂರ ಹೋಗಿದ್ದು ಸದ್ಯಕ್ಕೆ ಯಾವುದೇ ಪ್ರಾಣಾಪಾಯವಾಗಿಲ್ಲ. ಒಂದು ಗಂಟೆಗೆ 600 ಕಿಲೋ ವ್ಯಾಟ್ ವಿದ್ಯುತ್ ತಯಾರಿಸುವ ಯಂತ್ರ, ಒಂದು ದಿನಕ್ಕೆ ಸುಮಾರು 12,000 ಕಿಲೋ ವ್ಯಾಟ್ ವಿದ್ಯುತ್ ತಯಾರಿಸುವ ಯಂತ್ರ ನಾಶವಾಗಿದ್ದು ಇದಕ್ಕೆ ತಾಂತ್ರಿಕ ದೋಷ ಕಾರಣ ಅಂತ ಹೇಳಲಾಗ್ತಾ ಇದೆ. ಸುಮಾರು ನೂರಾರು ಮೀಟರ್ನಷ್ಟು ದೂರ ಹೋಗಿ ಬಿದ್ದ ವಿಂಡ್ ಫ್ಯಾನ್ ಉಪಕರಣಗಳು ಸ್ಥಳಕ್ಕೆ ಅಧಿಕಾರಿಗಳು, ವಿಂಡ್ ಕಂಪನಿಯ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ರೈತ ಬಾಂಧವರೇ, ಜಾಗೃತವಾಗಿರಿ. ಈ ವಿಂಡ್ ಫ್ಯಾನ್ ಕಂಪನಿಗೆ ಜಮೀನು ಕೊಟ್ಟಿರುವವರು ಮುಂದೊಂದು ದಿನ ನಿಮ್ಮ ನಿಮ್ಮ ಜಮೀನಿನಲ್ಲಿ ನಿರ್ಮಾಣವಾಗಿರುವ ಫ್ಯಾನ್ ಗಾಳಿಯ ರಭಸಕ್ಕೋ ಅಥವಾ ತಾಂತ್ರಿಕ ದೋಷದಿಂದನೋ ನೀವು ಜಮೀನಲ್ಲಿ ಕೆಲಸ ಮಾಡ್ತಿರುವಾಗ ಫ್ಯಾನ್ಗಳು ನೆಲಕ್ಕೆ ಕಳಚುವುದು ಖಂಡಿತ. ನೀವು ಫ್ಯಾನ್ ಸಮೀಪ ಇದ್ದಲ್ಲಿ, ಜೋರಾಗಿ ಗಾಳಿ ಬಂದಲ್ಲಿ ಅಥವಾ ಫ್ಯಾನ್ ಗಡಬಡ ಶಬ್ದ ಬಂದಲ್ಲಿ ತಾವುಗಳು ಆ ಫ್ಯಾನ್ನಿಂದ ದೂರದ ಅಂತರವನ್ನು ಕಾಪಾಡಿಕೊಂಡೊಂದಿಗೆ ಇನ್ಮೇಲಾದರೂ ಈ ಫ್ಯಾನ್ ಕಂಪನಿಯನ್ನ ನಿಮ್ಮ ಭಾಗದಿಂದ ಬಹಿಷ್ಕರಿಸಬೇಕು ಅಂತ ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ನ ಅಭಿಪ್ರಾಯವಾಗಿದೆ ಬಂಧುಗಳೇ. ವರದಿ ಸಂಪಾದಕರು ಅಂದಪ್ಪ ಮಾದರ್, Rashtra Kranti News, ಗಜೇಂದ್ರಗಡ.
ಎಲ್ಲಿ ಸಿಡಿದು ಬೀಳ್ತಾವ ನಾವು? ಬಿತ್ತು ನೋಡು, ಬಿತ್ತು. ಜುಮ್ ಮಾಡು, ಜುಮ್ ಮಾಡು, ಜುಮ್ ಮಾಡು. ರುದ್ರಪಾದಾಗ ಫ್ಯಾನ್ ಬ್ಲಾಸ್ಟ್ ಆಗಿದೆ. ಈ ವಾಳೆ ಮಸ್ತ್ ಬುಕ್ ಇದೆ. ಕರೆಕ್ಟ್ ಹಿಡಿಯೋ, ಕರೆಕ್ಟ್ ಹಿಡಿ, ಕರೆಕ್ಟ್ ಹಿಡಿಯೋ. ಹುಕ್ಕಳ ಅಂದ್ರೆ ಈಗ ಬಂದೆ ಅಂದ್ರೆ ಈಗ ಫ್ಯಾನ್.